ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾಳೆ ನಡೆಯಲಿರುವಂಥ ಅಂದರೆ ದಿನಾಂಕ 19/5/2024ರಂದು ನಡೆಯುವಂಥ ಒಂದು ಮುರಾರ್ಜಿ ಅಲ್ಪಸಂಖ್ಯಾತರ ಒಂದು ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಒಂದು ಅನುಕೂಲವಾಗುವಂಥ ಒಂದು ಹಿಂದಿನ ಪ್ರಶ್ನೆ ಪತ್ರಿಕೆ ಅಂದರೆ 2023-24ನೇ ಸಾಲಿನ ಒಂದು 6ನೇ ತರಗತಿಯ ಒಂದು ಪ್ರವೇಶ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಉತ್ತರಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕನ್ನು ಮಾಡಿ, ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿ ನೋಡಿರಿ, ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಮಾರ್ಕ್ಸ್ಗಳು ಈ ಥರ ಇರ್ತವೆ ನೋಡಿರಿ. 2 × 50 ಅಂದರೆ 50 ಪ್ರಶ್ನೆಗಳಿರ್ತವೆ. 2 × 50 ಅಂದರೆ ಟೋಟಲ್ 100 ಮಾರ್ಕ್ಸು. ಒಂದೊಂದು ಪ್ರಶ್ನೆಗೆ 2 ಅಂಕಗಳು. ಇನ್ನು ನೋಡೋದಾದರೆ ಇದಕ್ಕೆ 90 ನಿಮಿಷ ಅಂದರೆ 1.5 ಗಂಟೆ ನಿಮಗೆ ಈ ಒಂದು ಪರೀಕ್ಷೆಯನ್ನು ಬರಲಿಕ್ಕೆ ಅವಕಾಶ ಇರ್ತದೆ. ಈ ಪ್ರಶ್ನೆ ಪತ್ರಿಕೆಯು 50 ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೆ 2 ಅಂಕಗಳು. ನೋಡಿರಿ, ಇದು ಅಲ್ಲಿ ನಿಮಗೆ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯಲ್ಲಿ ಏನಾಗಿತ್ತು, ಬರೀ ಅಲ್ಲಿ ಟಿಕ್ ಹಾಕೋದಿರ್ತಿತ್ತು ಅಂದರೆ ಇಲ್ಲೂ ಟಿಕ್ ಹಾಕೋದೇ, ಬಟ್ ಅಲ್ಲಿ ಒಂದು ಪ್ರಶ್ನೆಗೆ ಒಂದೇ ಅಂಕ ಆಗಿತ್ತು. ಆದರೆ ಇಲ್ಲಿ ಅಲ್ಪಸಂಖ್ಯಾತರ ಅಥವಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಒಂದು ಪ್ರಶ್ನೆ ಪತ್ರಿಕೆ ನೋಡಿದಾಗ ನಾವು ಇಲ್ಲಿ ಒಂದು ಪ್ರಶ್ನೆಗೆ 2 ಅಂಕಗಳನ್ನು ನಾವು ಇಲ್ಲಿ ಕೊಟ್ಟಿರೋದನ್ನು ನಾವು ಗಮನಿಸ್ಬೋದು. ಹೌದಾ? ನೋಡಿರಿ, ಒಂದು ಪ್ರಶ್ನೆಗೆ 50 ಪ್ರಶ್ನೆ ಇರ್ತವೆ, ಒಂದು ಪ್ರಶ್ನೆಗೆ 2 ಅಂಕ ಅಂದರೆ 52ಲೆ 100 ಆಯಿತು. ಹೌದಾ? ಹಾಗೆ ಇಲ್ಲೂ ಸಹ ಏನಿರ್ತದೆ, ಕೊಟ್ಟಿರುವ 4 ಆಯ್ಕೆಗಳಲ್ಲಿ ABC ಗಳಿಂದ ಸರಿಯಾದ ಒಂದು ಆಯ್ಕೆಯನ್ನು OMRನಲ್ಲಿ ತುಂಬುವುದು. ಇದೇ ಥರ ನಿಮಗೆ ಹಿಂದೆ ನೀವು ಆದರ್ಶ ವಿದ್ಯಾಲಯ ನವೋದಯ ಪೇಪರ್ನ ಬರೆದಿದ್ರಿ, ಹಾಗೆ ಅದೇ ಥರನೇ ಇದರೊಳಗೂ ನಿಮಗೆ ಒಂದು OMR ಶೀಟನ್ನು ಕೊಡ್ತಾರೆ. ಅಲ್ಲಿ ನೀವು ABC ಅಂತ ಇರ್ತದೆ, ಅಲ್ಲಿ ನೀವು ಫಿಲಪ್ ಮಾಡುವಂಥದ್ದು. ಹಾಗಾದರೆ ನೋಡಿ, ಉದಾಹರಣೆಗೆ ಕೊಟ್ಟಿದ್ದಾರೆ ನಮ್ಮ ರಾಜ್ಯ ಯಾವುದು. ಈ ಫಿಲಪ್ ಮಾಡುವಂಥ ವಿಧಾನ ನಿಮಗೆ ಹಿಂದಿನ ವೀಡಿಯೋಸ್ಗಳಲ್ಲಿ ನಾನು ಹೇಳಿದ್ದೀನಿ, ಆ ವಿಡಿಯೋ ನಮಗೆ ಯಾರು ನೋಡಿಲ್ಲ ಬೇಕಾದ್ರೆ ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿರಿ, ಒಂದಕ್ಕಿಂತ ಹೆಚ್ಚು ಆಯ್ಕೆಯನ್ನು ತುಂಬಬಾರದು. ಒಮ್ಮೆ ಬರೆದ ಆಯ್ಕೆಗಳನ್ನು ಬದಲಾಯಿಸಲು ಅಥವಾ ಬಿಳಿ ದ್ರವ ಬಳಸಿಕೊಂಡು, ಅಂದರೆ ವೈಟ್ನರ್, ಯಾವುದೇ ಒಂದು ವೈಟ್ನರ್ ಆಗಲಿ ಅಥವಾ ಕಡು ಪೀಸನ್ನಾಗಲಿ ಹಚ್ಚುವಂಗಿಲ್ಲ. ಒಟ್ಟು ಒಮ್ಮೆ ನಾವು ಅದನ್ನು ಫಿಲಪ್ ಮಾಡಿದ ಮೇಲೆ ಮುಗೀತು. ಎರಡೇನಾರು ತೊಗೊಂಡ್ರೆ ಅದು ಕಂಪ್ಯೂಟರ್ ನಿಮ್ಮ ಸ್ಕ್ಯಾನ್ ಮಾಡುವಾಗ ನಿಮ್ಮ ಉತ್ತರ ತಪ್ಪಂತ ತೋರಿಸುತ್ತೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಅದ್ರ ಬಗ್ಗೆ ಗಮನ ಕೊಟ್ಟು ಸರಿಯಾಗಿ ಒಂದು OMRನ ತುಂಬಿ. ನೆಕ್ಸ್ಟ್ ನೋಡಿರಿ, ಇದನ್ನೆಲ್ಲ ಸರಿಯಾಗಿ ನೀವು ಈ ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಎರಡೂ ಮೀಡಿಯಮ್ದಲ್ಲಿರ್ತದೆ. ನೀವು ಎರಡರದ್ರೊಳಗೂ ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನೀವು ಆನ್ಸರ್ನ ಬರಿಬೋದು. ನಿಮಗೆ ಯಾವ್ದು ಈಸಿ ಆಗುತ್ತೆ ಅದನ್ನ ನೋಡ್ಕೊಂಡು ನೀವು ಆನ್ಸರ್ನ ಬರಿಬೋದು. ಇಲ್ಲಿ ನೋಡಿರಿ, ಅದೇ ಥರ ಮತ್ತು ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದಾರೆ, ಇದನ್ನು ಇನ್ಸ್ಟ್ರಕ್ಷನ್ ಸ್ವಲ್ಪ ಓದ್ಕೋಬೇಕು. ಹಾಗಿದ್ರೆ ಈಗ ನಾವು ಕನ್ನಡದ ಒಂದು ಪ್ರಶ್ನೆ ಪತ್ರಗಳನ್ನು ಯಾವ ಥರ ಒಂದು ಪ್ರಶ್ನೆಗಳನ್ನು ಕೇಳಿದರು 2023-24ನೇ ಸಾಲಿನಲ್ಲಿ ಅಂತ ನೋಡ್ತಾ ಹೋಗೋಣ. ನಾನು ನೋಡ್ರಿ, ಒಂದನೇ ಪ್ರಶ್ನೆಯಾಗಿ ಕನ್ನಡ ವರ್ಣಮಾಲೆಯಲ್ಲಿರುವಂಥ ಅನುನಾಸಿಕ ಅಕ್ಷರಗಳ ಸಂಖ್ಯೆನ ಕೇಳಿದರು. ನಾನು ಪ್ರತಿ ಸಲ ವಿಡಿಯೋದಲ್ಲೂ ಹಾಗೆ ಲೈವ್ ಕ್ಲಾಸಸ್ಗಳನ್ನು ನಿಮ್ಗೆ ಹೇಳಿದ್ದೀನಿ. ಅಂದರೆ ಕನ್ನಡ ವರ್ಣಮಾಲೆ ಬಗ್ಗೆ ಡೆಫಿನೆಟ್ಲಿ ಒಂದು ಕ್ವಶನ್ ಇದ್ದೇ ಇರ್ತದೆ. ಹಾಗಾಗಿ ನೀವು ಅದನ್ನು ಜಾಸ್ತಿ ಫಿಕ್ಸ್ ಅದನ್ನು ಸ್ವರಗಳು, ಅನುಸ್ವರಗಳು, ದೀರ್ಘಸ್ವರ ಇವೆಲ್ಲ ಏನೇನು ಬರ್ತವೆ ಅದನ್ನೆಲ್ಲ ಸರಿಯಾಗಿ ಕಂಪ್ಲೀಟಾಗಿ ಒಂದ್ಸಲಿ ನೋಡಿ ಸ್ಟಡಿ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡ್ರಿ, ಇದಕ್ಕೆ ಕನ್ನಡ ವರ್ಣಮಾಲೆಯಲ್ಲಿ ಇರುವಂಥ ಒಂದು ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಬಿ 5 ಅಂತ ಇದೆ. ಹೌದಾ? ಎಷ್ಟಾಗ್ತದೆ? 5.
ಓಕೆ, ಹಾಗಾದರೆ ಇನ್ನೂ ಆ ಹಳೆಯ ವೀಡಿಯೋಸ್ಗಳನ್ನು ಇನ್ನೂ ಯಾರು ನೋಡಿಲ್ಲ, ಕನ್ನಡ ಗ್ರಾಮರ್ ಪಠ ವೀಡಿಯೋಸ್ಗಳನ್ನು ಒಮ್ಮೆ ನಮ್ಮ ಚಾನಲಿಗೆ ಹೋಗಿ ನೋಡ್ಕೊಳ್ಳಿ. ಹಾಗೆ ನಾವು ಪ್ರತಿದಿನ ಸಹ ಲೈವ್ ಕ್ಲಾಸಸ್ಗಳನ್ನು ಈಗಾಗಲೇ ಮಾಡ್ತಾಯಿದ್ದೀವಿ. ಆ ಕ್ಲಾಸಸ್ಗಳನ್ನು ನೀವು ನೇರವಾಗಿ ನೋಡಬೇಕಂದ್ರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆಗಬೇಕು. ನೀವು ಜಾಯಿನ್ ಆಗಿದ್ದೆ ಆದರೆ ನಿಮಗೆ ಎಲ್ಲ ಥರ ನೋಟ್ಸ್ಗಳು ಹಾಗೆ ನಮ್ಮ ಒಂದು ಕ್ಲಾಸಸ್ಗಳನ್ನು ತಾವು ನೇರವಾಗಿ ವೀಕ್ಷಣೆ ಮಾಡ್ಬೋದು. ನೆಕ್ಸ್ಟ್ ನೋಡ್ರಿ, ಎರಡನೇನು, ರಹೀಮನು ಶಾಲೆಗೆ ಹೋಗುವನು. ಇದು ಯಾವ ಕಾಲ? ಭವಿಷ್ಯದ ಕಾಲ ಆಗ್ತದೆ. ಹೋಗುವನು, ಇನ್ನೂ ಹೋಗಿಲ್ಲ. ಹಾಗಾದರೆ ನಾಳೆ ಮಳೆ ಬರಬಹುದು, ಇನ್ನೂ ಬಂದಿಲ್ಲ, ಬರಬಹುದು, ಭವಿಷ್ಯನ ಹೇಳ್ತಾ ಇದೆ. ಹಾಗಾಗಿ ಇದು ಭವಿಷ್ಯದ ಕಾಲ ಆಗ್ತದೆ. ಕಾಲಗಳ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡ್ರಿ, ತಂದೆಗೆ ಪತ್ರ ಬರೆಯುವಾಗ ಬಳಸುವಂಥ ಸಂಬೋಧನೆ. ಇದಂತೂ ನಿಮ್ಗೆ ಕಂಪಲ್ಸರಿಯಾಗಿ ಇದನ್ನು ಸಹ ಸಾಕಷ್ಟು ಸಲ ಕೇಳಿದ್ದಾರೆ. ತಂದೆಗೆ ಪತ್ರ ಬರಿಬೇಕಾದ್ರೆ ತಾಯಿಗೆ, ತಮ್ಮನಿಗೆ, ಗೆಳೆಯನಿಗೆ. ಹಾಗಾಗಿ ಇಲ್ಲಿ ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ತಂದೆಗೆ ಪತ್ರ ಬರಿಬೇಕಾದ್ರೆ ಪೂಜ್ಯ ಅಂತ ಬಳಸ್ತೀವಿ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ಇಲ್ಲಿ ಟಿಕ್ಕನ್ನು ಹಾಕಿದ್ದಾರೆ. ಆದರೆ ನೋಡ್ರಿ, ಇನ್ನೂ ಸ್ವಲ್ಪ ಇದ್ರ ಬಗ್ಗೆ ಇವತ್ತು ಪತ್ರಲೇಖನದ ಬಗ್ಗೆ ಸ್ವಲ್ಪ ಇನ್ನೂ ಸ್ವಲ್ಪ ನೋಡ್ಕೊಳ್ಳಿ. ಯಾಕಂದರೆ 5ನೇ ತರಗತಿಯ ಒಂದು ಕನ್ನಡ ಪುಸ್ತಕದಲ್ಲಿ ನಿಮಗೆ ಅದು ಯಾವ್ಯಾವ ಥರ ಸಂಬೋಧನೆ ಬಳಸಬೇಕು ಅನ್ನೋಂಥ ಒಂದು ಮಾಹಿತಿ ಇದೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡೋದಾದರೆ ರಾಮನಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪ್ರತ್ಯಯನೂ ಸಹ ಸಾಕಷ್ಟು ಸಲ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದೆ. ಇದನ್ನು ಮತ್ತೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗೋದಿಲ್ಲ, ಸಮ್ ಟೈಮ್ ಆಗುತ್ತೆ. ಸೊ ಅದ್ರ ಬಗ್ಗೆ ಒಂದು ವೀಡಿಯೋನೂ ಇದೆ. ಹಾಗೆ ನಿಮಗೆ 5ನೇ ಕ್ಲಾಸ್ ಕನ್ನಡ ಪುಸ್ತಕದಲ್ಲೂ ಸಹ ಅದ್ರ ಬಗ್ಗೆ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಡ್ಯಾಶ್ ಇದು ಅನ್ವರ್ಥಕ ನಾಮಕ್ಕೆ ಒಂದು ಉದಾಹರಣೆ. ಇದು ವೈದ್ಯ ಅನ್ನುವಂಥದ್ದು ಇಲ್ಲೊಂದು ಅನ್ವರ್ಥಕ ನಾಮವಾಗಿದೆ. ಹಾಗೆ ವೈದ್ಯ ಬಿಟ್ಟರೆ ಮತ್ತೆ ಯಾವ್ದು ಹೇಳ್ರಿ? ಕುರುಡ, ಕುಂಟ, ವ್ಯಾಪಾರಿ ಇವೆಲ್ಲ ಏನಾಗ್ತಾರೆ? ಇದೊಂದು ಅನ್ವರ್ಥಕ ನಾಮ. ಅಂದರೆ ವ್ಯಕ್ತಿಯ ವೇಷಭೂಷಣವನ್ನು ನೋಡಿ ಅವರು ಇವರೇ ಅಂತ ನಾವು ಗುರುತಿಸ್ತೀವಿ. ಉದಾಹರಣೆಗೆ ಪೊಲೀಸರು ಅಥವಾ ಸೈನಿಕರು, ಅವರ ಒಂದು ವೇಷಭೂಷಣ ನೋಡಿ ಇವರೇ ಅಂತ ನಾವು ಗುರುತಿಸ್ತೇವೆ, ಹೌದಾ? ಹಾಗಾಗಿ ಅಂಥ ಒಂದು ಗುರುತಿಸೋದಕ್ಕೆ ನಾವು ಅನ್ವರ್ಥಕ ನಾಮ ಅಂತಂತ ಹೇಳ್ತೀವಿ. ಹಾಗೆ ನೆಕ್ಸ್ಟ್ ನೋಡ್ರಿ, ಹಾಗೆ ನಿಮಗೆ ನೋಡ್ರಿ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆಗ್ತಾಯಿದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡೋದಾದ್ರೆ ಇಂಗ್ಲೀಷ್ ನೋಡ್ರಿ, ರೀಅರೇಂಜ್ the jumbled words ಅಂತ ಇದೆ. ಇಲ್ಲಿ ನೋಡ್ರಿ, ಅದನ್ನು ಹಿಂದೆ ಮುಂದೆ ಕೊಟ್ಟಿದ್ದಾರೆ, ಅದನ್ನು ಕರೆಕ್ಟಾಗಿ ಜೋಡಿಸ್ಬೇಕು. ಇದಕ್ಕೆ ಕರೆಕ್ಟಾಗಿ ಜೋಡಿಸಿದಾಗ it is very hot ಅನ್ನೋದು ಸರಿಯಾದ ಒಂದು ಉತ್ತರನ ಕೊಡ್ತದೆ. It is very hot. ಈ ಥರ ಕ್ವಶನ್ಸ್ಗಳನ್ನು ಸ್ವಲ್ಪ ನೀವು ಬಿಡಿಸ್ಬೇಕು, ಪ್ರಾಕ್ಟೀಸ್ ಮಾಡಿದರೆ ಸ್ವಲ್ಪ ಬರ್ತದೆ, ನೋಡ್ಕೊಳ್ಳಿ ಅದನ್ನ. ಹಾಗೆ ನೋಡ್ರಿ, the similar word for happy, happy ಇದಕ್ಕೆ ಸಿಮಿಲರ್ ಫಾರ್ ಏನಾಗ್ತದೆ ಅಂತ ಕೇಳ್ತಿದ್ದಾರೆ, merry. Option B right answer. ಅದು ಆಪೋಸಿಟ್ ವರ್ಡ್ ಕೇಳಿದಾಗ ಸ್ಯಾಡ್ ಆಗ್ತೈತೆ, ಅಂದರೆ ಅಲ್ಲಿ ಸಿಮಿಲರ್ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, fill in the blank with correct preposition. ಇಲ್ಲಿ ಪ್ರಿಪೋಸಿಷನ್ ಕೇಳಿದರೆ ಉಪಸರ್ಗ ಅವ್ಯಯ ಅಂತ ತರ್ತಾರೆ ಕನ್ನಡದಲ್ಲಿ. The clock is dash the wall ಅಂತ ಇದೆ. The clock is on ಅಂತ ಆಗ್ತದೆ.
ಇಲ್ಲಿ ಗಡಿಯಾರ ಗೋಡೆಯ ಮೇಲೆ ಇದೆ, ಆನ್ ಅಂತ, ಆನ್ ಅನ್ನುವಂಥದ್ದು ಆಗ್ತದೆ. ಸೊ ಯಾವುದು ಆಪ್ಷನ್ 8ನೇ ಪ್ರಶ್ನೆಗೆ ಆಪ್ಷನ್ ಎ ರೈಟ್ ಆನ್ಸರ್. ನೋಡಿರಿ, ಈ ಥರ ನೀವು ಕ್ವಶನ್ಸ್ಗಳನ್ನು ಸಾಕಷ್ಟು ಬಿಡಿಸಿದಾಗ ನಿಮಗೆ ಎಕ್ಸಾಮ್ನಲ್ಲಿ ನೀವು ಅತಿ ಹೆಚ್ಚು ಅಂಕಗಳನ್ನು ಈಸಿಯಾಗಿ ಪಡಿಬೋದು. Mahatma Gandhiji was a great leader. The underlined word is a. ನೋಡಿರಿ, ಇಲ್ಲಿ ಗ್ರೇಟ್ ಅನ್ನುವಂಥ ಪದಕ್ಕೆ ಒಂದು ಅಂಡರ್ಲೈನ್ ಅಂದರೆ ಒಂದು ಅಡಿಗೆರೆಯನ್ನು ಹಾಕಿದ್ದಾರೆ. ಅದು ಯಾವ ಪದ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಅಡ್ಜೆಕ್ಟಿವ್, ಹೌದಾ? ಇದು ಗ್ರೇಟ್ ಅನ್ನೋದು ಒಂದು ಅಡ್ಜೆಕ್ಟಿವ್ ಆಗ್ತದೆ. ಸೊ ಹಾಗಾಗಿ option D right answer. Next ನೋಡ್ರಿ, ಗುಣವಿಶೇಷಣ ಅಂತ ಹೇಳ್ತಾರೆ ಅಡ್ಜೆಕ್ಟಿವ್ ಅಂದರೆ. ನೆಕ್ಸ್ಟ್ ನೋಡ್ರಿ, the cat caught a mouse, identify subject in the given sentence ಅಂತ ಇದೆ. ಇಲ್ಲಿ ಸಬ್ಜೆಕ್ಟ್ ಯಾವುದು ಅಂತ ಕೇಳ್ತಿದ್ದಾರೆ. ಇಲ್ಲಿ ಮೌಸ್ ಅನ್ನೋದು ಇಲಿ ಅಂದ್ರೆ ಅನ್ನೋದು ಮೌಸ್ ಅನ್ನೋದು ಸಬ್ಜೆಕ್ಟ್ ಆಗ್ತದೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡೋದಾದರೆ ಈಗ ಗಣಿತಕ್ಕೆ ಸಂಬಂಧಪಟ್ಟಂಗೆ ನೋಡ್ರಿ, 10 ಮೀಟರ್ ಉದ್ದದ ಮರದ ಪಟ್ಟಿ ಇದೆ. ಇದರಲ್ಲಿ 3 ಮೀಟರ್ 5 ಉದ್ದದ ತುಂಡುಗಳನ್ನು ಕತ್ತರಿಸಲಾಗಿದೆ. ಹಾಗಾದರೆ ಉಳಿದ ಮರದ ಪಟ್ಟಿಯ ಉದ್ದವೆಷ್ಟು? ಅದನ್ನು ಕಳೆದಾಗ ನಮ್ಗೆ ಎಷ್ಟು ಬರುತ್ತೆ? 4 ಮೀಟರ್ ಬರುತ್ತೆ. ಇದನ್ನು ಬೇಕಾದ್ರೆ ನೀವು ಮಾಡಿ ನೋಡ್ಬೋದು. ಎಷ್ಟಾಗುತ್ತೆ? ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ, 4 ಮೀಟರ್ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಆಯತಾಕಾರದ ಹೊಲದ ಉದ್ದವು 150 ಮೀಟರ್, ಅಗಲ 120 ಮೀಟರ್ ಇದೆ. ಹಾಗಾದರೆ ಹೊಲದ ಸುತ್ತಳತೆಯನ್ನು ಕೇಳಿದ್ದಾರೆ. ನೋಡ್ರಿ, ಇದು ಈಸಿ ಇದೆ. ನಿಮ್ಗೊಂದು ಆಯತ ಇದೆ ಅಂತ ತಿಳ್ಕೊಳ್ರಿ. ಆಯತದಲ್ಲಿ ಏನಿದೆ ಅಂತ ಇಲ್ಲಿ 150, ಇಲ್ಲಿ 150 ಇತ್ತಂದರೆ ಇಲ್ಲೂ 150 ಇರ್ತದೆ. ಹಾಗಾಗಿ ಅಗಲ ನೋಡ್ರಿ 120 ಇದೆ ಅಂತೆ, ಇಲ್ಲೂ ಈ ಕಡೆನೂ 120 ಇರ್ತದೆ, ಹೌದಾ? ಇದನ್ನೆಲ್ಲ ಕೂಡಿಸಿದಾಗ ಎಷ್ಟಾಗ್ತದೆ? 520 ಆಗ್ತದೆ, ಹೌದಾ? ಹಾಗಾಗಿ ಯಾವುದು ಸರಿಯಾದ ಉತ್ತರ? ಆಪ್ಷನ್ ಎ 520 ಸರಿಯಾದ ಉತ್ತರ. 540 ಸರಿಯಾದ ಉತ್ತರ, ಆಪ್ಷನ್ ಎ ರೈಟ್ ಆನ್ಸರ್. ಬಿಟ್ಟು ಹೋದ ಅಪವರ್ತನಗಳನ್ನು ತುಂಬಿ ಅಪವರ್ತನ ವೃಕ್ಷವನ್ನು ಪೂರ್ಣಗೊಳಿಸಿ. ಇಲ್ಲಿ ಅಪವರ್ತನ ವೃಕ್ಷನ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆ. ಇಲ್ಲಿ ನೋಡ್ರಿ, ಅಪವರ್ತನ ಅಂತ ಕೊಟ್ಟಾಗ ನಾವು ಯಾವ ಥರ ಮಾಡಬೇಕಂತ ನೋಡ್ರಿ. ಈಗ 2 3 ಇದನ್ನು ಗುಣಿಸ್ಬೇಕು. 2 3 ಎಷ್ಟು? 6. ನೆಕ್ಸ್ಟು 5 2 10, ಹೌದಾ? ನೆಕ್ಸ್ಟ್ ನೋಡ್ರಿ, 6 ಹತ್ತಲೆ 60, ಇಲ್ಲಿ 60 ಬರಬೇಕು, ಹೌದಾ? ಹಾಗಿದ್ರೆ 60 6 10 ಈ ಥರ ಬರಬೇಕು. ಇಲ್ಲಿ ಎಲ್ಲಿದೆ ನೋಡ್ರಿ, ನೋಡ್ರಿ 6 10 60 ಇಲ್ಲಿದೆ, ಆಪ್ಷನ್ ಡಿ ಇದೊಳಗೆ ಇದೆ, ಹೌದಾ? ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್. ನೋಡಿರಿ, ಪ್ರತಿಯೊಂದು ಪ್ರಶ್ನೆಗೂ 2 ಅಂಕಗಳಿರ್ತವೆ. ಸ್ವಲ್ಪ ನೀವು ಕೇರ್ಫುಲ್ಲಾಗಿ ಸ್ವಲ್ಪ ಟಿಕ್ಕನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಅಂಕಗಳನ್ನು ಮಿಸ್ ಮಾಡ್ಕೋಬೇಡ್ರಿ. ಸರಿಯಾಗಿ ಪ್ರಶ್ನೆನ ಓದ್ಕೊಂಡು ಆನ್ಸರ್ನ ಕೊಡುವಂಥದ್ದನ್ನು ಮಾಡಬೇಕು. ನೆಕ್ಸ್ಟ್ ನೋಡ್ರಿ, 3 ಗಂಟೆ 15 ನಿಮಿಷ ಮತ್ತು 1 ಗಂಟೆ 19 ನಿಮಿಷ ಸಮಯದ ಮೊತ್ತವೆಷ್ಟು ಅಂತ ಕೇಳಿದರೆ ಇದನ್ನು ಎರಡು ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟಾಗ್ತದೆ? ಈಸಿ ಇದೆ, ಪ್ಲಸ್ ಮಾಡಿಬಿಟ್ರೆ ಆಯಿತು, ಅಡಿಷನ್ ಮಾಡಿಬಿಟ್ರೆ ಆಯಿತು. ಆವಾಗ ಎಷ್ಟು ಸಿಗ್ತದೆ ನಮಗೆ? 4 ಗಂಟೆ 34 ನಿಮಿಷ ಸಿಗ್ತದೆ. So option A right answer ಆಗ್ತದೆ. ಹಾಗೆ ನೆಕ್ಸ್ಟ್ ನೋಡ್ರಿ, ಒಂದು ನೋಟ್ ಪುಸ್ತಕದ ಬೆಲೆ 16 ರೂಪಾಯಿ ಆದರೆ 12 ನೋಟ್ ಪುಸ್ತಕದ ಬೆಲೆ ಎಷ್ಟು? ಇದನ್ನು ಏನು ಮಾಡಬೇಕು? ಭಾಗಾಕಾರ ಮಾಡಬೇಕು, ಹೌದಾ? ಭಾಗಾಕಾರ ಮಾಡಿರಿ. ನೋಡಿರಿ, ಇಲ್ಲಿ ಒಂದಕ್ಕೆ ಒಂದು ನೋಟ್ ಪುಸ್ತಕದ ಬೆಲೆ 16 ಅಂತೆ. ಹಾಗಾದರೆ ಒಂದು ನೋಟ್ ಪುಸ್ತಕದ ಬೆಲೆ 16, ಆದರೆ 12 ನೋಟ್ ಪುಸ್ತಕದ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ, ಹೌದಾ? ಇದನ್ನು ಯಾವ ಥರ ಮಾಡಬೇಕು ಅಂತ ನೋಡ್ರಿ. ಒಂದು ನೋಟ್ ಪುಸ್ತಕದ ಬೆಲೆ 16 ಅಂತೆ. ಹಾಗಾದ್ರೆ ಹಾಂ ಸಾರಿ, ಇದನ್ನು ಗುಣಾಕಾರ ಮಾಡಬೇಕು, ಹೌದಾ? ಯಾಕಂದರೆ ಒಂದಕ್ಕೆ 12 ಅಂತಾದರೆ 16ಕ್ಕೆ ಎಷ್ಟು ಅಂತ ಕೇಳಿದ್ದಾರೆ, ಹೌದಾ? ಒಂದು ನೋಟ್ಬುಕ್ಕಿಗೆ 12 ರೂಪಾಯಿ ಆದರೆ 16ಕ್ಕೆ ಎಷ್ಟು ಅಂತ ಕೇಳಿದಾಗ ಗುಣಾಕಾರ ಮಾಡಬೇಕು, ಹೌದಾ? ಹಾಗಾಗಿ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ನೋಡಿರಿ. ಇದಕ್ಕೆ ಸರಿಯಾದ ಉತ್ತರ ಎಷ್ಟು ಬರ್ತದೆ ಅವಾಗ? ಇದನ್ನು ಗುಣಾಕಾರ ಮಾಡಿ, ಗುಣಾಕಾರ ಮಾಡಿದಾಗ 192 ಬರ್ತದೆ. So option C right answer ಆಗ್ತದೆ. ನೆಕ್ಸ್ಟ್ ನೋಡಿರಿ, ಕ್ವಶನ್ ನಂಬರ್ 16, ಕೊಟ್ಟಿರುವ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಇದೆ. ಇಲ್ಲಿ ಆಪ್ಷನ್ ಬಿ 10, 15, 20. ನೋಡಿರಿ, ಇಲ್ಲಿ ಮಗ್ಗೆನ ಕೇಳಿದ್ದಾರೆ. ಇಲ್ಲಿ ಮಗ್ಗೆ ಅಂದ್ರೆ ನೋಡಿರಿ ಸರಣಿ ನೋಡ್ಕೋಬೇಕು. 7 1 7, 7 7 14, 7 3 21, 7 4 28. ಅದೇ ಥರನೇ 5 1 5, 5 2 10, 5 3 15, 5 4 20. 10, 15, 20 ಎಲ್ಲಿದೆ? ಆಪ್ಷನ್ ಬಿದೊಳಗೆ ಇದೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. ಇಲ್ಲಿ ನೋಡ್ರಿ, ಈ ಕೊಟ್ಟಿರುವ ಆಕೃತಿ ಯಾವುದು? ಈ ಆಕೃತಿಗಳನ್ನು ಸರಿಯಾಗಿ ನೋಡ್ಕೋಬೇಕು. ಇದು ಒಂದು ಯಾವ ಆಕೃತಿ ಅಂತಂದ್ರೆ ಇದು ಸಿಲಿಂಡರ್ ಆಕೃತಿಯಾಗಿದೆ. ನೆಕ್ಸ್ಟ್ ನೋಡ್ರಿ, 1ರಿಂದ 50ರವರೆಗೆ ಪೂರ್ಣ ವರ್ಗ ಸಂಖ್ಯೆಗಳು ಎಷ್ಟಿವೆ ಅಂತ ಕೇಳಿದ್ದಾರೆ. ನಿಮ್ಗೆ ಗೊತ್ತಿರಲಿ, ವರ್ಗ ಸಂಖ್ಯೆ ಅಂತಂದ್ರೆ ನೋಡ್ರಿ ಈ ಥರ ಇದು ನೋಡ್ರಿ, 1 ಗುಣಿಲೆ 1, 1 1 1, 2 ಗುಣಿಲೆ 2, 3 ಗುಣಿಲೆ 3, ನೋಡ್ರಿ 2 2 4, 3 3 9, ಹಾಗೆ 4 ಗುಣಿಲೆ 4, 4 4 16. ಇನ್ನು 1 4 9 16 ಇವೆಲ್ಲ ಏನಾಗ್ತವೆ? ವರ್ಗ ಸಂಖ್ಯೆಗಳಾಗ್ತವೆ. ಹಾಗಾಗಿ ಒಟ್ಟು 50ರೊಳಗೆ ಎಷ್ಟು ವರ್ಗ ಸಂಖ್ಯೆ ಬರ್ತವೆ ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಇದು ನೋಡ್ರಿ ಆಪ್ಷನ್ ಎ ಅಂದ್ರೆ 6 ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಈಗ ಇದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. 3 ಗುಣಿಲೆ 0.3 ಗುಣಿಲೆ 0.03 ಗುಣಿಲೆ 0 ಗುಣಿಲೆ 3.0 ಅಂತ ಇದೆ. ಇಲ್ಲಿ ಇಂಟು ಆದಮೇಲೆ 0 ಇತ್ತಪ್ಪ ಅಂತಂದ್ರೆ ಇಲ್ಲಿ ಇಂಟು ಆದಮೇಲೆ 0 ಅಂತ ಇದೆ. ಹಾಗಾಗಿ ಆನ್ಸರು ನಾವು ಮಾಡುವಂಥ ಅವಶ್ಯಕತೆ ಇಲ್ಲ, ಆನ್ಸರು ಡಿ ಅಂದರೆ 0ನೇ ಆಗಿರ್ತದೆ. ನೆಕ್ಸ್ಟ್ ನೋಡ್ರಿ, ಕೊಟ್ಟಿರುವ ಆಕೃತಿಯಲ್ಲಿ POQ, ಇದು POQ ಏನು ಅಂತ ಕೇಳ್ತಿದ್ದಾರೆ. ಪಿ ನೋಡ್ರಿ, ಇಲ್ಲಿ POQ ಅನ್ನೋದು ಇಲ್ಲಿ 90 ಡಿಗ್ರಿ ಇದೆ. 90 ಡಿಗ್ರಿ ಇದೆ ಯಾವ ಕೋನ ಅದು? ಲಂಬ ಕೋನ. ಸಿಂಪಲ್ ಇದೆ ನೋಡ್ರಿ, ಲಂಬ ಕೋನ. ಈ 90ಕ್ಕಿಂತ ಹೆಚ್ಚು ಅಂದರೆ 91 ಡಿಗ್ರಿಯಿಂದ 179 ಒಳಗೆ ಡಿಗ್ರಿ ಇತ್ತಂದ್ರೆ ಅದು ವಿಶಾಲ ಕೋನ. ಹಾಗೆ 1 ಡಿಗ್ರಿಯಿಂದ 89 ಡಿಗ್ರಿ ಒಳಗಿತ್ತಂದ್ರೆ ಅದು ಲಘು ಕೋನ. 180 ಡಿಗ್ರಿ ಇತ್ತಂದ್ರೆ ಸರಳ ಕೋನ. 360 ಡಿಗ್ರಿ ಇತ್ತಂದ್ರೆ ಪೂರ್ಣ ಕೋನ. ಇವುಗಳ ಬಗ್ಗೆ ಗೊತ್ತಿರಲಿ, ಸ್ವಲ್ಪ ನೋಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ಈಗ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಕ್ವಶನ್ಸ್ಗಳನ್ನು ಯಾವ ಥರ ಕೇಳಿದ್ರು ಅಂದರೆ, ಡ್ಯಾಶ್ ಪೋಷಕಾಂಶವು ದೇಹದ ನಿರ್ಮಾತೃಗಳೆಂದು ಕರೆಯುತ್ತಾರೆ. ಪ್ರೋಟೀನ್ಸ್ಗಳನ್ನು ದೇಹದ ಒಂದು ನಿರ್ಮಾತೃಗಳೆಂದು ಕರೆಯುತ್ತಾರೆ. So option C right answer. Next ನೋಡ್ರಿ, ಇಲ್ಲಿ ಎ ಪಟ್ಟಿ ಮತ್ತು ಕಾರ್ಬೋಹೈಡ್ರೇಟ್ಸ್, ಲಿಪಿಡ್, ಪ್ರೋಟೀನ್, ವಿಟಮಿನ್, ನಾರು ಪದಾರ್ಥ ಅಂತ ಇದೆ. ಇಲ್ಲಿ ನೋಡ್ರಿ, ಇದರೊಳಗೆ ಸರಿಯಾಗಿ ಹೊಂದಾಣಿಕೆ ಆಗುವಂಥದ್ದು ಯಾವುದು ಅಂತ ಕೇಳ್ತಿದ್ದಾರೆ. ನೋಡ್ರಿ, ಇಲ್ಲಿ ಆಪ್ಷನ್ ಬಿ ರೈಟ್ ಆನ್ಸರ್ ಆಗ್ತದೆ. ಅಂದರೆ ಒಂದನೇದು ಇ ಯಾವ್ದು ಹೇಳ್ರಿ? ಒಂದನೇದು ಇ ಆಗ್ತದೆ. ಕಾರ್ಬೋಹೈಡ್ರೇಟ್ಸ್ ಯಾವುದು? ಅಕ್ಕಿ. ನೆಕ್ಸ್ಟ್ ಎರಡನೇದು ಸಿ ನೋಡ್ರಿ, ಲಿಪಿಡ್ ಏನಾಗ್ತದೆ? ಸಿ, ಬೆಣ್ಣೆ. ನೆಕ್ಸ್ಟ್ ನೋಡ್ರಿ, ಹಾಗೆ ಮೂರನೇದು ಬಿ ಆಗ್ತದೆ. ಪ್ರೋಟೀನ್ ಏನಾಗ್ತದೆ? ಸೋಯಾಬೀನ್. ನೆಕ್ಸ್ಟ್ ಐದನೇದು ಡಿ, ಐದನೇದು ಡಿ ಅಂದರೆ ಯಾವುದು? ನಾರು ಪದಾರ್ಥ ಮೂಲಂಗಿ, ಹೌದಾ? ಸೊ ಹಾಗಾಗಿ ಎಲ್ಲಿದೆ? ಆಪ್ಷನ್ ಬಿದೊಳಗೆ ಇದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಅದನ್ನು ಸ್ವಲ್ಪ ಪಾಸ್ ಮಾಡ್ಕೊಂಡು, ವಿಡಿಯೋನ ಪಾಸ್ ಮಾಡ್ಕೊಂಡು ಒಂದು ಕಡೆ ಬೇಕಾದ್ರೆ ಬರ್ಕೊಂಡು ಇನ್ನೊಂದು ಸಲ ಕ್ಲಾರಿಫೈ ಮಾಡ್ಕೊಳ್ರಿ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಈಗ ದ್ರವಗಳು ಅನ್ನೋದು ಒಂದು ಆಪ್ಷನ್ ಎ ಸರಿಯಾದ ಉತ್ತರ. ಸ್ಥಿರವಾದ ಪರಿಮಾಣ ಆದರೆ ಸ್ಥಿರವಾದ ಆಕಾರವಿರುವುದಿಲ್ಲ. ಅಂದರೆ ನೋಡ್ರಿ, ನೀರು ದ್ರವ ಅಂತಂದಾಗ ನೀರು ಅಂತ ತಿಳ್ಕೊಳ್ರಿ. ಅದು ನಾವು ಒಂದು ಪಾತ್ರೆ ಒಳಗೆ ಹಾಕಿದಾಗ ಪಾತ್ರೆಯ ಒಂದು ಆಕಾರವನ್ನು ಪಡಿತದೆ. ಹಾಗಾಗಿ ಇಂತಿಷ್ಟು ಒಂದು ನಿರ್ದಿಷ್ಟವಾದ ಒಂದು ಆಕಾರ ಇರುವುದಿಲ್ಲ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಸ್ಥಿರವಾದ ಪರಿಮಾಣ ಮತ್ತು ಆದರೆ ಸ್ಥಿರವಾದ ಆಕಾರ ಇರುವುದಿಲ್ಲ. ಯಾವುದು? ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಯಾವುದರ ಮೇಲೆ ಅವಲಂಬಿತವಾಗಿದೆ ಅಂತಂದರೆ 82.5 ಡಿಗ್ರಿ ಪೂರ್ವ ರೇಖಾಂಶದ ಮೇಲೆ ಒಂದು ಅದು ಆವರಿಸಿದೆ. Option D right answer. Next ನೋಡ್ರಿ, ಎರಡು ಅಥವಾ ಮೂರು ಬೆಳೆಗಳನ್ನು ಒಂದೇ ಹೊಲದಲ್ಲಿ ಬೇರೆ ಬೇರೆ ಋತುಮಾನಗಳಲ್ಲಿ ಬೆಳೆಯುವುದಕ್ಕೆ ಮಿಶ್ರಿತ ಬೆಳೆ ಅಥವಾ ಮಿಶ್ರ ಬೆಳೆ ಅಂತ ಕರೀತಾರೆ. Option D right answer. Next ನೋಡ್ರಿ, ನೀರು ಒಂದು ಸಂಯುಕ್ತ ವಸ್ತುವಾಗಿದೆ. ನೀರು ಒಂದು ಡ್ಯಾಶ್ ವಸ್ತು. ಇದನ್ನು ಸಹ ಸಾಕಷ್ಟು ಸಲ ರಿಪೀಟ್ ಆಗಿದೆ ಕ್ವಶನು. ಇದು ನೀರು ಒಂದು ಸಂಯುಕ್ತ ವಸ್ತು ಅಥವಾ ಸಂಯುಕ್ತ ವಸ್ತುವಿಗೆ ಉದಾಹರಣೆ ಯಾವುದಂತ ಕೇಳಿದಾಗ ನೀರು ಅಂತ ಆಪ್ಷನ್ದಲ್ಲಿ ನೀರು ಅಂತ ಹಾಕಬೇಕು, ಓಕೆನಾ? ನೆಕ್ಸ್ಟ್ ನೋಡ್ರಿ, ನಾವು ಹೊಂದಿಸಿ ಬರೆಯಿರಿ. ಇಗ್ಲೂ, ಎಸ್ಕಿಮೋಗಳು, ಬಿದಿರು ಮತ್ತು ಕಟ್ಟಿಗೆ, ಮರುಭೂಮಿ ಅಂತ ಇದೆ. ಬೀದೊಳಗೆ ಮಂಜುಗಡ್ಡೆ ಎಲ್ಲಿ ವಾಸಿಸುವುದು? ಡೇರೆ, ಮಂಜುಗಡ್ಡೆಯಿಂದ ಕಟ್ಟಿರುವ ಮನೆ, ಬೆಟ್ಟದ ಮನೆ ಕಟ್ಟಲು ಉಪಯೋಗಿಸುತ್ತೇವೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಬಿ ಆಗ್ತದೆ. ಅಂದರೆ ಒಂದನೇದು ಸಿ, ಇಗ್ಲು ಮನೆ ಯಾವುದು? ಮಂಜುಗಡ್ಡೆಯಿಂದ ಕಟ್ಟಿರುವಂಥ ಮನೆ. ಎಸ್ಕಿಮೋಗಳು ಅಂದರೆ ಮಂಜುಗಡ್ಡೆಯಲ್ಲಿ ವಾಸಿಸುವ ಜನರು. ನೆಕ್ಸ್ಟ್ ಮೂರನೇದು ಬಿದಿರು ಮತ್ತು ಕಟ್ಟಿಗೆ ಅಂತಂದರೆ ಇದು ಬೆಟ್ಟದ ಮೇಲೆ ಮನೆ ಕಟ್ಟಲು ಉಪಯೋಗಿಸ್ತೇವೆ. ಮರುಭೂಮಿ ಅಂತಂದರೆ ಇದು ಡೇರೆ, ಟೆಂಟ್ ಅಂತಂತ ಇರ್ತೀವಿ. ಹಾಗಾಗಿ ಇದನ್ನು ಆಪ್ಷನ್ ಬಿ ಸರಿಯಾದ ಉತ್ತರ. ಬಿ ಅಂತ ಇದೆ ನೋಡ್ರಿ, ಇಲ್ಲಿ ಬಿ ಅಂತ ಹಾಕಿದ್ದಾರೆ. So option B right answer. Next ನೋಡೋದಾದರೆ ಇವುಗಳಲ್ಲಿ ದ್ರವ್ಯವು ದ್ರಾವಕದೊಂದಿಗೆ ಕರಗುವುದಕ್ಕೆ ದ್ರಾವಕ ಅಂತ ಕರೀತಾರೆ. ದ್ರಾವಕ ಆಪ್ಷನ್ ಸಿ. ಇದೇ ಥರನೇ ನೀವು ಪ್ಲವನತೆ, ಒತ್ತಡ ಇವನ್ನೆಲ್ಲ ನೋಡ್ಕೋಬೇಕು. ಇದ್ರ ಮೇಲೂ ಸಹ ಕ್ವಶನ್ಸ್ಗಳಾಗಿದ್ದಾವೆ. ಉತ್ಪತನ ಇದನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದರೆ ಇದು 5ನೇ ತರಗತಿಯ ಒಂದು ಪರಿಸರ ಪುಸ್ತಕದಲ್ಲಿ ಇದೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡೋದಾದರೆ ಗೊಬ್ಬರ ಗ್ಯಾಸ್ ಸ್ಥಾವರದಲ್ಲಿ ಉತ್ಪತ್ತಿಯಾಗುವಂಥ ಶಕ್ತಿಯ ಆಕಾರ ಯಾವುದು ಅಂತಂದರೆ ಜೈವಿಕ ಶಕ್ತಿ.
ಜೈವಿಕ ಶಕ್ತಿ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಒಂದು ಉಪಯುಕ್ತಕರ ವೀಡಿಯೋಸ್ಗಳಿಗಾಗಿ, ಹಾಗೆ ನಾವು ಮಾಡುವಂಥ ಪ್ರತಿದಿನದ ಒಂದು ಲೈವ್ ಕ್ಲಾಸಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.